Hi, welcome back our YouTube channel. ನಾವಿವತ್ತು ಹಾಸನಲ್ಲಿ ಸ್ಮಾರ್ಟ್ ಬಜಾರ್ಗೆ ಬಂದಿದ್ವಿ, ಸ್ವಲ್ಪ ಐಟಮ್ಸ್ಗಳನ್ನ ತಗೊಳ್ಳೋಣ ಅಂತ. ನಾವು ಹಾಸ್ಪಿಟಲ್ಗೆ ಅಂತ ಬಂದಿದ್ವಿ. ನಾವು ಬಂದಿದ್ದ ಕೆಲಸ ಆಗಲಿಲ್ಲ. ಹಂಗಾಗಿ ಪಾಪುಗೆ ಸ್ವಲ್ಪ ಪ್ರಾಡಕ್ಟ್ಸ್ ತೊಗೋಬೇಕಿತ್ತು. ಬೇಬಿ ಪ್ರಾಡಕ್ಟ್ಸ್ ಖಾಲಿಯಾಗಿತ್ತು. ಆದ್ದರಿಂದ ಇಲ್ಲೇ ಸ್ಮಾರ್ಟ್ ಬಜಾರ್ ಇತ್ತಲ್ವ, ಹೋಗ್ಬಿಟ್ಟು ಬರೋಣ ಅಂತ ನಾನು ನನ್ನ ಹಸ್ಬೆಂಡು ವಿಸಿಟ್ ಮಾಡಿದ್ವಿ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಇತ್ತು ಐಟಮ್ಸ್ ಎಲ್ಲ, ತುಂಬ ಕಡಿಮೆ ಬೆಲೆ. ನಮ್ಮೂರಲ್ಲಿ ಕಡಲೆಬೇಳೆ 150 ರೂಪಾಯಿ ಇದ್ದರೆ ಇಲ್ಲಿ ಬರೀ 70 ರುಪೀಸ್ ಇತ್ತು ಕೆಜಿ ಅಷ್ಟೇ. ಅದೆಲ್ಲ ತಗೊಂಡು ಪಾಪುಗೆ baby oil, next baby shampoo, ಒಂದು ಹಿಮಾಲಯ ಸೋಪು ಎಲ್ಲ ತೊಗೊಂಡ್ವಿ. ನೆಕ್ಸ್ಟು ನನ್ನ ಹಸ್ಬೆಂಡು ಅವ್ರಿಗೆ ಏನೇನೋ snacks items, pasta, next soybean, ಅವರು ತೊಗರಿಬೇಳೆ, ಕಡಲೆಬೇಳೆ ಎಲ್ಲ ಐಟಮ್ಸ್ ಸ್ವಲ್ಪ ಅವರು ತೊಗೊಂಡ್ರು. ತುಂಬ ಕಡಿಮೆಗೆ ಸಿಕ್ತು ಐಟಮ್ಸ್ ಎಲ್ಲ, ಅದರಿಂದ ತೊಗೊಂಡ್ವಿ. ತುಂಬ ಖುಷಿ ಆಯಿತು. ನೋಡಿ, ಅಲ್ಲಿ ನನ್ನ ಹಸ್ಬೆಂಡ್ ಮುಂದೆ ಹೋಗ್ತಾ ಇದ್ದಾರೆ. ಇವರೇ ನನ್ನ ಹಸ್ಬೆಂಡು. ಅವ್ರ ಮುಖ ಎಲ್ಲ ತೋರಿಸೋ ಹಾಗಿಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ಅವರೇನೋ ನೋಡ್ತಾ ಇದ್ದರು. ನಾನು ಹಂಗೆ ಇರಲಿ ಅಂತ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ಪರ್ಕ್ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು, ಅದು ನೋಡಿ ಅದೊಂದು ತಗೊಂಡೆ. ನಾನು ನೆಕ್ಸ್ಟು ಏನೇನು ಐಟಮ್ಸ್ ತೊಗೊಂಡ್ವಿ ಅಂತ ಬಿಲ್ ಹಾಕಿಸ್ಬೇಕಾದ್ರೆ ತೋರಿಸ್ತೀನಿ ನೋಡಿ. ಆಮೇಲೆ ನನ್ನ ಹಸ್ಬೆಂಡಿಗೆ ಸೋಯಾಬೀನ್ ಅಂದರೆ ತುಂಬ ಇಷ್ಟ. ನಾನು ಇದಕ್ಕೆ ಅದನ್ನು ತೊಗೊಳ್ಳೋಣ ಅಂತ ಅದನ್ನು ತೊಗೊಂಡೆ. ನೋಡಿ, ಇಲ್ಲಿ ಏನೇನೋ ಪಾಸ್ತಾ ಏನೇನೋ ತೊಗೊಂಡ್ರು ನನ್ನ ಹಸ್ಬೆಂಡು. ನಾನಿಲ್ಲಿ ಬೇಬಿಗೆ ಹಿಮಾಲಯ ಸೋಪು. ನೆಕ್ಸ್ಟು ಡೊಮಿನೋ ಪಿಝಾಗೆ ಬಂದ್ವಿ. ನನಗೇನು ಪಿಝಾ ಇಷ್ಟ ಆಗಲ್ಲ, ನನ್ನ ಹಸ್ಬೆಂಡ್ಗೆ ತುಂಬ ಅಂದರೆ ತುಂಬ ಇಷ್ಟ. ಅವ್ರಿಗೋಸ್ಕರ ಬಂದೆ ಅಷ್ಟೇ, ಅವ್ರಿಗೆ ಕಂಪ್ನಿ ಕೊಡೋಕ್ಕೆ ಅಂತ ಬಂದೆ. ಅದು ಎಲ್ಲ ತಿಂದ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ಈ ದಿನನ. ನೆಕ್ಸ್ಟ್ ನಾನು ಮನೆಗೆ ಬಂದೆ. ನನ್ನ ಪಾಪು ಟಾನಿಕ್ಸ್ ಎಲ್ಲ ಖಾಲಿಯಾಗಿತ್ತು. ಅದೆಲ್ಲ ತಗೊಂಡು ನಾನಿಲ್ಲಿ ಸೋಪು, ಶಾಂಪೂ, ಆಮೇಲೆ ನೆಕ್ಸ್ಟು ಬೇಬಿ ಆಯಿಲು ಇಷ್ಟು ತೊಗೊಂಡು ಬಂದೆ. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ನನ್ನ ಹಸ್ಬೆಂಡ್ ಅವ್ರ ಊರಿಗೆ ಅಲ್ಲಿಂದನೇ ಅಲ್ಲಿ ತೊಗೊಂಡೋದ್ರು. ನಾನಿಲ್ಲಿ ಊರಿಗೆ ಬಂದೆ. ತುಂಬ ಖುಷಿ ಆಯಿತು.